ನೀವು ಗೆಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ, ನಾವು ನಿಮ್ಮ ಅಭಿನಂದಿಸ್ತೀವಿ, ನಾವೇ ಬಂದು. ನೀವು ಸೋತರೆ ರಾಜೀನಾಮೆ ಕೊಡ್ತೀರಾ? ಆನೆ ಬಲ ಎಷ್ಟು ದಿನ ಇರಲಿಲ್ವಾ? ಮೊನ್ನೆ ನೀವು ಕಳ್ಳರ ಥರ ರಾತ್ರೋರಾತ್ರಿಲಿ ಕಾಂಗ್ರೆಸ್ಸಿಗೆ ಬರತಕ್ಕಂಥ ಮುಖಂಡರನ್ನ ಪ್ರೆಸಿಡೆಂಟ್ ಹೋಟ್ಲಾಗ ಕರೆಸ್ಕೊಂಡು ಬುದ್ಧಿವಾದ ಹೇಳಿ ಕಟ್ಟಾಕಿದ್ರಲ್ಲ, ಆಗ ಆನೆ ಬಲ ಇರಲಿಲ್ವಾ? ಅವ್ರನ್ನೂ ಕರ್ಕೊಬಂದು ಸದಾನಂದ್ ಅಂತೇಳಿ KMF director, MDCC bank ಡೈರೆಕ್ಟ್ರು, ಅವರು ಒಬ್ಬ ಆಕಾಂಕ್ಷಿ ಆಗಿದ್ರು BJPಯಿಂದ ಹಿಂದೆ. ಅವ್ರು ನಮ್ಮ ಪಕ್ಷ ಸೇರೋಕ್ಕೆ ರಾಜೀವ್ ಜೊತೆ ಮಾತಾಡಿ ಬಂದಿದ್ರು. ಅವರಲ್ಲದೆ ಇನ್ನೂ ಒಂದು 10 ಜನ. ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಅವರೆಲ್ಲ ಮುಂದಾಗಿದ್ರು ಬರೋಕ್ಕೆ? BJPಯಲ್ಲಿ ವರ್ತನೆ, ಅಶಿಸ್ತು, ವಿಜಯೇಂದ್ರ ಅವರ ಏಕ ವ್ಯಕ್ತಿ ಆಡಳಿತ, ಅವ್ರ ಶಿಷ್ಯಂದಿರು ಅವ್ರ ಬಾಲಗೊಂಚಿಗಳನ್ನ ಕಟ್ಕೊಂಡು ಬೇಕಾದವ್ರನ್ನ ಪದಾಧಿಕಾರಿಗಳು ಮಾಡಿಕೊಂಡು ಈ ರೀತಿಯ ವರ್ತನೆಯಿಂದನೇ ಸಾಕಷ್ಟು BJPಲಿ ಬೇಸತ್ತು ಕಾಂಗ್ರೆಸ್ ಬರೋಕ್ಕೆ ಮುಂದಾಗಿದ್ದಾರೆ.